Audio Jungle.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ಇದು ಸೋಷಿಯಲ್ ಮೀಡಿಯಾಗಳ ಯುಗ. ಇಲ್ಲಿ ಯಾರು ಯಾವಾಗ ಹೇಗೆ ವೈರಲ್ ಆಗ್ತಾರೆ, ಹೇಗೆ ಸುದ್ದಿಲಿರ್ತಾರೆ ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ. ರಾತ್ರೋರಾತ್ರಿ ಯಾರು ಬೇಕಾದ್ರೂ ಹೀರೋಗಳಾಗ್ಬಿಡ್ತಾರೆ. ಸಾಕಷ್ಟು ಜನ ವಿಡಿಯೋಗಳನ್ನ ಮಾಡ್ತಾರೆ, ರೀಲ್ಸ್ಗಳನ್ನ ಮಾಡ್ತಾರೆ, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಂತೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾರೆ. ಆದರೆ ಕೆಲವರು ಮಾತ್ರ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿಬಿಡ್ತಾರೆ, ಇದ್ದಕ್ಕಿದ್ದಂತೆ ಸುದ್ದಿಯಲ್ಲಿರ್ತಾರೆ. ಅಂತಹದೇ ಒಂದು ವಿಡಿಯೋ ಶೆಡ್ಡಿಗೆ ಬಾ. ಇದು ಕೇವಲ ಎರಡೇ ದಿನಗಳಲ್ಲಿ ಎರಡು ಮಿಲಿಯನ್ ವೀಕ್ಷಣೆಯಾಗಿದೆ. ಇದನ್ನ ಮಾಡಿರುವಂಥವರು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿಯ ಹುಡುಗರು. ಕೇವಲ ಎರಡೇ ದಿನಗಳಲ್ಲಿ ಎರಡು ಮಿಲಿಯನ್ ವೀಕ್ಷಣೆ ಪಡೆದು ಸದ್ದು ಮಾಡುತ್ತಿರುವ ಈ ವಿಡಿಯೋ ಮಾಡಿರುವ ತಂಡ ಈಗ ಸಂಭ್ರಮದಲ್ಲಿದೆ. ಕಳೆದೆರಡು ದಿನಗಳಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಡಿಯೋದೇ ಹವಾ. ಇದೇ ಸಂದರ್ಭದಲ್ಲಿ Rtv Kannada ಸ್ಟುಡಿಯೋದಲ್ಲಿ ಇದೇ ತಂಡ ಸಂಭ್ರಮವನ್ನ ಆಚರಿಸಿದೆ, ಅದು ಕೇಕ್ ಕಟ್ ಮಾಡುವ ಮೂಲಕ. ಚಿನ್ನದ ನಾಡಿನ ಹುಡುಗರು ಮಾಡಿರುವಂತಹ ಈ ವಿಡಿಯೋ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ವೈರಲ್ ಆಗಲಿ, ಪ್ರತಿಯೊಬ್ಬರು ಇದನ್ನ ನೋಡಲಿ, ಶೇರ್ ಮಾಡಲಿ, ಲೈಕ್ ಮಾಡಲಿ ಎಂದು ಈ ಸಂದರ್ಭದಲ್ಲಿ ಹೇಳಿಕೊಂಡಿದ್ದಾರೆ. ಸಮಸ್ತ ನಾಡಿನ ಜನತೆಗೆ ಇಂತಹವರನ್ನ ಪ್ರೋತ್ಸಾಹಿಸಬೇಕೆಂದು Rtv Kannada ವ್ಯವಸ್ಥಾಪಕರಾದ ಶ್ರೀನಿವಾಸ್ ಮಧುಶ್ರೀ ನಾಡಿನ ಜನತೆಗೆ ತಿಳಿಸಿದ್ದಾರೆ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಇವು ಹತ್ತತ್ರನೂ ಒಂದು ಟೆನ್ ಇಯರ್ಸ್ ಆಯ್ತು ನಾವು ಈಗ ಮಾಡೋಕ್ಕೆ. ಬಟ್ ಯಾವುದು ಅಷ್ಟು ದೊಡ್ಡ ಮಟ್ಟಕ್ಕೆ ವೈರಲ್ ಆಗಿದ್ದಿಲ್ಲ.
ವೈರಲ್ ಆಗಿಲ್ಲ,
ಈಗ ಒಂದೇ ವಿಡಿಯೋಯಿಂದ ನಮ್ದು ಭಾಳಷ್ಟು ಜನ ಗುರ್ತಿದ್ದಾರೆ, ಫ್ಯಾನ್ಸ್ ಆಗಿದ್ದಾರೆ ನಮ್ಮ ತಂಡಕ್ಕೆ.
ತುಂಬ ಟ್ರೋಲ್ ಆಗಿದೆ, ತುಂಬ ತುಂಬ ಟ್ರೋಲ್ ಆಗಿದೆ.
ಈಗಾಗಲೇ ಗೊತ್ತಿರೋ ಹಾಗೆ ನಮ್ಮ ಎಲ್ಲಿ ಹೋದ್ರು ಕೂಡ, ಬೇರೆ ಹಳ್ಳಿಯಲ್ಲಿ ಹೋದ್ರು ಕೂಡ, ರಾಯಚೂರಲ್ಲಿ ಹೋದ್ರೆ, ನಮ್ಮ ತಾಲೂಕಲ್ಲಿ ಹೋದ್ರು ಕೂಡ ನಮ್ಮನ್ನು ಮುಳ್ಳು ಜೀವ ಅಂತೇಳಿ, ಯಂಗ್ಸ್ಟರ್ ಟೀಮ್ ಅಂತೇಳಿ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಅಂತ ನಮ್ಮನ್ನು ಎಂಕರೇಜ್ ಮಾಡಿದ ಸಲಕ್ಕೆ. ಮುಂದೆ ವೀಡಿಯೋಗಳು ತುಂಬ ಮಾಡ್ತಾಯಿದ್ವಿ, ಇದೇ ರೀತಿ ಮಾಡ್ತಿರ್ತೀವಿ. ಅದು ಎಲ್ಲ ವೀಡಿಯೋಗಳನ್ನು ನಮಗೆ ಪ್ರೋತ್ಸಾಹಿಸಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.
ನಿಮ್ಮ ಸಪೋರ್ಟ್ ಸದಾ ಹಿಂಗೆ, ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ.
ನಮ್ಮನ್ನು ಈ ಈ ಭಾಗದ ಚಿನ್ನದ ನಾಡಿನ ಹುಡುಗರು ನಾವು ಈ ಚಿನ್ನದಂಥ ಊರಿನಲ್ಲಿ ಚಿನ್ನದಂಥ ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೇವೆ. ಅದಕ್ಕೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರೋತ್ಸಾಹ
ಅದ್ರ ಜೊತೆಗೆ ಇಲ್ಲಿ ಎಲ್ಲ ನಾನಂತಲ್ಲ, ಯಾರೇ ಇರ್ಬೋದು ಅಂಥವ್ರಿಗೆ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೇವೆ. ಕೆಲವೊಂದು ವಿಡಿಯೋ ವಿಡಿಯೋಗಳು ಈಗಾಗಲೇ ನಾವು ಶಾರ್ಟ್ ಮೂವಿ ಕೂಡ ಮಾಡ್ತಾಯಿದ್ದೀವಿ. ಚಿನ್ನದ ನಾಡಿ ಅಂತ ಹುಡುಗ ಒಂದು ಶಾರ್ಟ್ ಮೂವಿ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಎರಡು ಎರಡು ಮೂರು ಥಿಯೇಟ್ರ್ ಮೂವಿ ಇದೆ ನಮ್ಮದು, ನಮ್ಮ ತಂಡದ್ದೇ. ಮತ್ತು ರೀ ರೀಗಲ್ ಅಂತ ಒಂದು ಮೂವಿ ಥಿಯೇಟ್ರ್ ಮೂವಿ ಇದೆ. ಅದ್ರ ಜೊತೆಗೆ ಛೋಟೆ ಮುಂಬೈ ಅಂತ ರೀಸೆಂಟಾಗಿ ಒಂದು ಶಾರ್ಟ್ ಮೂವಿ ಮುಗಿಸಿದ್ದೇವೆ. ಅದು ಕೂಡ ಈಗ ಎಡಿಟಿಂಗಲ್ಲಿ ನಡೀತಾ ಇದೆ. ಅದ್ರ ಜೊತೆಗೆ ಚಿನ್ನದ ಕಾರ್ಮಿಕ ಅಂತೇಳಿ ನಮ್ಮ ಹಟ್ಟಿ ಚಿನ್ನದ ಕಾರ್ಮಿಕರ ಸಲುವಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ.
ಒಂದಿನ.
ಅದು ಯಾಕಂದರೆ ಇಷ್ಟು ದಿನಗಳ ಇತ್ತೀಚಿನ ದಿನಗಳಲ್ಲಿ ತುಂಬ ಆಬ್ಸೆಂಟ್ ಮಾಡ್ತಾಯಿದ್ದಾರೆ ಜನಗಳೇ, ಆ ಕಾರ್ಮಿಕರು. ಅವ್ರಿಗೋಸ್ಕರ ಒಂದು ತಿಳುವಳಿಕೆ ಬರಲ್ಲ ಅಂತೇಳಿ, ಅವ್ರ ಫ್ಯಾಮ್ಲಿನ ಬೀದಿ ಪಾಲು ಆಗಬಾರ್ದು ಅಂತೇಳಿ ಆ ಉದ್ದೇಶದಿಂದ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಅದು ಶಾರ್ಟ್ ಮೂವಿ ಮಾಡ್ತಾಯಿದ್ವಿ ಚಿನ್ನದ ಕಾರ್ಮಿಕ ಅಂತೇಳಿ. ಶೀಘ್ರದಲ್ಲಿ ಅದು ಕೂಡ ಬಿಡುಗಡೆ ಆಗುತ್ತೆ. ಪ್ರತಿಯೊಂದೂ ನಾವೇನೋ ಮಾಡಿದ್ರು ವೀಡಿಯೋಗಳು ಅದಕ್ಕೆ ನೀವು ಶೇರ್ ಮಾಡೋಂಥ ನಮಗೆ ಸಪೋರ್ಟ್ ಮಾಡಿ. ಆದಷ್ಟು ನಾವು ಒಳ್ಳೆಯ ಸಮಾಜಕ್ಕೆ ಮುಟ್ಟುವಂಥ ಮೆಸೇಜ್ ಮುಟ್ಟುವಂಥ ವಿಡಿಯೋಗಳು ಮಾಡ್ತೇವೆ. ಇಷ್ಟು ಸಪೋರ್ಟ್ ಮಾಡಿದಿರಿ, ತುಂಬ ಖುಷಿ ಆಗ್ತಾಯಿದೆ ನಮಗೆ. ಮುಂದಿನ ದಿನಗಳು ಕೂಡ ಇದೇ ಸಪೋರ್ಟ್ ಮಾಡಿ ನಮ್ಮ ತಂಡವನ್ನು ಬೆಳೆಸಿ ಪ್ರೋತ್ಸಾಹಿಸಿ ಅಂತೇಳಿ ಎರಡು ಮಾತು ಮುಗಿಸ್ತೇನೆ.
ಅಲ್ಲ, ಈ ರೀತಿ ನಿಮ್ಗೆ ವೈರಲ್ ಆಗುತ್ತಾ, ಇಷ್ಟೊಂದು ಇದಾಗುತ್ತಾ ನೀವೇನು ಅನ್ಕೊಂಡಿದ್ದೀರಾ?
ಇಲ್ಲ, ಇದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಯಾಕಂದರೆ ನಾವು ಯಾವುದು ವೀಡಿಯೋ ಮಾಡಿನಾಗ ನಮಗೆ ಲೈಕ್ ಆಗ್ತಾವ, ಶೇರ್ ಆಗುತ್ತೆ, ದೊಡ್ಡ ಮಟ್ಟಕ್ಕೆ ಹಿಟ್ಟಾಗುತ್ತಂತ ಯಾರೂ ನಾವು ಅಂದ್ಕೊಂಡಿರಲ್ಲ. ಕಾಮನ್ ಆಗಿ ನಾವು ಗ್ಯಾಂಗ್ ಸೇರಿದೊಳಗೆ ಕಪಿಶಷ್ಟು ಗ್ಯಾಂಗ್ ಇದ್ದಂಗೆ ನಮ್ಮದು. ಕಾಮನ್ ಆಗಿ ಅವು ಮಾಡ್ತಾ ಇರ್ತೇವೆ. ಬಟ್ ಯಾವುದು ಆಸೆ ಇಟ್ಕೊಂಡು ಅಥವಾ ಹಿಟ್ಟಾಗುತ್ತೆ ಅಂತೇಳಿ ಹೆಸರು ಮಾಡಲಿ ಅಂತೇಳಿ ನಾವು ಮಾಡೋದಿಲ್ಲ ವೀಡಿಯೋ. ಕಾಮನ್ ಆಗಿ ಒಂದು ಗ್ಯಾಂಗ್ ಸೇರಿದಾಗ ಒಂದು ಕ ವೀಡಿಯೋ ಮಾಡ್ತಿರ್ತೀವಿ ನಮ್ಮ ತಮಾಷೆಗಾಗಿ, ನಮ್ಮ ಚಟಕ್ಕಾಗಿ.
ಅಲ್ಲ, ಮುಂದಿನ ಇನ್ನು ಯಾವ ರೀತಿ ನೀವು ಮಾಡಕ್ಕೆ ಇಷ್ಟಪಡ್ತೀರಿ?
ಇನ್ನು ನಮ್ಮದು ಓನ್ ಥಿಂಕಿಂಗ್ ಇದೆ. ಈಗ ನಾವು ಬೇರೆ ವೀಡಿಯೋಸನ್ನು ಇಷ್ಟು ದಿನ ಮಾಡಿದ್ದೀವಿ, ಇನ್ನು ಮುಂದೆ ನಾವು ನಮ್ಮದೇ ಓನ್ ಕ್ರಿಯೇಟ್ ಮಾಡಿಕೊಂಡು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಆದಷ್ಟು ಚೆನ್ನಾಗಿ ವೀಡಿಯೋಸ್ಗಳು ಕೊಡೋಕ್ಕೆ ಟ್ರೈ ಮಾಡ್ತೇವೆ.
ನಿಮ್ಮ ತಂಡದ ಹೆಸರು?
ನಮ್ಮದು ತಂಡ ಹೆಸರು ಯಂಗ್ಸ್ಟರ್ ಅಂತೇಳಿ. ಈಗಾಗಲೇ ಹಟ್ಟಿಯಲ್ಲಿ ತುಂಬ ಹೆಸರು ಇದೆ, ಹೆಸರುವಾಸಿಗಿದೆ. ನಮ್ಮ ತಾಲೂಕಲ್ಲಿ ಹೆಸರುವಾಸಿ ಇದೆ. ಯಂಗ್ಸ್ಟರ್ ತಂಡ ಅಂತೇಳಿ ನಮ್ಮದು ಟೀಮ್ ಇದೆ, ಕ್ರಿಕೆಟ್ ಟೀಮು. ಅದರಲ್ಲಿ ಎಲ್ಲ ಕ್ರಿಕೆಟ್ಗೆ ಅಷ್ಟೇ ಸೀಮಿತ, ಅದು ಬೇರೆ ವಿಷಯದ ಹೇಳಲ್ಲ. ಬಟ್ ಇನ್ನು ಮುಂದೆ ಎಲ್ಲದಲ್ಲಿ ಅದನ್ನ ಹೆಸರಿಟ್ಟುಕೊಂಡು ಅಥವಾ ಅದು ನಮ್ಮ ಗ್ರೂಪಿಗೆ ಒಂದು ಒಳ್ಳೆ ಹೆಸರು ಒಳ್ಳೆ ಹೆಸರು ಬರಲ್ಲ ಅಂತೇಳಿ ನಾವು ಟ್ರೈ ಮಾಡ್ತೇವೆ ಮುಂದೆ.
ಈಗ ವೈರಲ್ ಆದ ವಿಡಿಯೋ ಅದು.
ಸರ್, ಇದು ಇಚ್ಚಿತ್ತದೆ ನೋಡಿರ್ಬೇಕು, ಡಿ ಬಾಸ್ದೊಂದು ಏನೋ ಒಂದು ಇಶ್ಯೂ ಇದೆ. ಆ ಇಶ್ಯೂ ಸಲಾಗೆ ಅದು ಒಂದು ನ್ಯೂಸ್ ಚಾನಲ್ ಒಬ್ರು ಏನೋ ಒಬ್ರು ಹೇಳಿದ್ರು, ಈ ಥರ ಅದು ಯಾರೋ ತಮ್ಮ ಒಂದು ಹೋಗೋ ಟೈಮಲ್ಲಿ ಆ ವಿಡಿಯೋ ಬಗ್ಗೆ ನಾವು ಅದ್ರದ್ದು ಬಗ್ಗೆ ತಗೊಂಡು ಮಾಡಿಕೊಂಡು ಮಾಡಿರೋದು. ಅದು ಈ ಮಟ್ಟಕ್ಕೆ ಹಿಟ್ಟಾಗ್ತಂತ ನಾವು ಅಂದ್ಕೊಂಡಿರಲ್ಲ. ಧನ್ಯವಾದಗಳು.
Thank you. ಶೆಡ್ಡಿಗೆ ಬನ್ನಿ.
ಶೆಡ್ಡಿಗೆ ಬನ್ನಿ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಡಿಗೆ ಶೆಡ್ಡಿಗೆ ಬಾ. ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಈ ವಿಡಿಯೋ ವೈರಲ್ ಆಗೋಕ್ಕೆ ತಮಗೆ ತುಂಬ ಖುಷಿ ಆಗ್ತಿದೆ. ಹಾಗೂ ನಮ್ಮ ತಂಡದವರು ಇಷ್ಟೊಂದು ಸ್ಟ್ರಗಲ್ ಮಾಡಿದ್ರು. ಬಟ್ ಇದೇನಂದರೆ ಒಂದು ಜಸ್ಟ್ ಫೈವ್ ಮಿನಿಟ್ಸಲ್ಲೇ ಒಂದು ವೀಡಿಯೋ ನಾವು ಮಾಡಿದ್ವಿ. ಇದು ಇದು ಸಾಕಷ್ಟು ಹಿಂದಕ್ಕೆಲ್ಲ ಮಾಡಿದ್ದೀವಿ, ಆಲ್ರೆಡಿ ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದೀವಿ. ನಾವೇನು ಜಸ್ಟ್ ಒಂದು ಸುಮ್ಮನೆ ಕಾಮಿಡಿಗೋಸ್ಕರ ಎಲ್ಲನೂ ಮಾಡ್ತಾಯಿದ್ವಿ. ಇದು ವೀಡಿಯೋ ತುಂಬ ವೈರಲ್ ಆಗಿದೆ. ಇದು ಜ- ಒಂಥರ ಒಂದು ಲೆಕ್ಕ ಕೇಳ್ಬೇಕಂದ್ರೆ ಇದು ಜೀರೋ ಬಜೆಟ್ ರೀಲ್ಸ್ ಇದು. ಅದು ಆ್ಯಕ್ಚುಲಿ ನಮ್ಮದು ಮ್ಯಾಚ್ ಇತ್ತು, ಮ್ಯಾಚ್ ಇನ್ನೂ ಹಾಫ್ ಅನ್ ಅವರ್ ಲೇಟಾಗಿ ಸ್ಟಾರ್ಟ್ ಆಗೋಸ್ಕರ ಇದೊಂದು ವೀಡಿಯೋ ಮಾಡಿದ್ವಿ. ಇಷ್ಟು ತುಂಬ ವೈರಲ್ ಆಗಿದೆ. ಈ ನೀವು ಜ ಇಷ್ಟು ಜನಗಳೆಲ್ಲ ಇಷ್ಟೆಲ್ಲ ನಮಗೆಲ್ಲ ಪ್ರೋತ್ಸಾಹ ಮಾಡಿದಿರಿ. ಇದೇ ಥರ ಸಪೋರ್ಟ್ ಮುಂದೆ ಮಾಡಿ, ಇನ್ನೂ ಚೆನ್ನಾಗಿ ವಿಡಿಯೋಗಳು ಬರ್ತವೆ ಅಂತಂದು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. Thank you.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಡಿಗೆ ಶೆಡ್ಡಿಗೆ ಬಾ. ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮೊದಲೇ ಫಸ್ಟ್ ಆಫ್ ಆಲ್ ಯಂಗ್ಸ್ಟರ್ ಟೀಮಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದಲ್ಲಿ ಅಂದರೆ ಅನಿಲ್ ಕುಮಾರ್. ಅದು ನಮ್ಮದೇ ಆಗಿ ಒಂದು ಸ್ವಂತ ಯೂಟ್ಯೂಬ್ ಚಾನಲ್ ಇದೆ, ವಿ ಜಿ ಕ್ರಿಯೇಷನ್ ಅಂತೇಳಿ. ಅದರಲ್ಲೂ ಸುಮಾರು ವೀಡಿಯೋಸ್ಗಳಿದ್ದಾವೆ. ಆದರೆ ಅಲ್ಲಿ ವೀಡಿಯೋಸ್ನಲ್ಲಿ ಐದು ಸಾವಿರ ಲಾಸ್ಟ್ ವ್ಯೂಸ್ ಇದೆ. ಬಟ್ ಇದು ಫಸ್ಟ್ ಟೈಮ್ ನಾನು ನೋಡ್ತಿರೋದು ಮಿಲಿಯನ್ಸ್ ವ್ಯೂಸ್ ಆಗಿರೋದು. ನನಗೆ ತುಂಬ ಖುಷಿ ಆಯಿತು ನೋಡೋಕ್ಕೆ. ಬೆಂಗಳೂರಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಟ್ರೈನಿಂಗ್ ತೊಗೊಂಡು ಬಂದಿದ್ದೀನಿ. ಬಟ್ ಇನ್ನೂ ನಾನು ಟ್ರೈನಿಂಗ್ ಕಲಿಯೋದಿದೆ. ಬಟ್ ಹಟ್ಟಿಯಲ್ಲಿ ಕೂಡ ನನಗೆ ಒಂದು ಏನೋ ಒಂದು ಫಿಲಿಮ್ಸ್ ತೆಗಿಬೇಕಂತನೋ ಒಂದು ಐಡಿಯಾಸ್ ಇದೆ. ಅದು ಮುಂದಿನ ದಿನದಲ್ಲಿ ನಾನು ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. Thank you.
ಈ ವಿಡಿಯೋದಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡಿದ್ದು, ಅವ್ರ ಜೊತೆಗೆ ನಮ್ಮ ಮುತ್ತು ನಾಯಕ್ ಅಂತೇಳಿ, ಮುತ್ತು ಸಾರಿ ಮುತ್ತು ಸಿದ್ದರಾಮಯ್ಯ ರೆಡ್ಡಿ ಅಂತೇಳಿ ಅವರಿಗೆ ನಾವು ಉಪಾಧ್ಯಕ್ಷ ಅಧ್ಯಕ್ಷರಂತ ಕರಿತೀವಿ. ಚೀತ್ ಸಂಘದ ಅಧ್ಯಕ್ಷ ಅಂತೇಳಿ ನಾವು ಗ್ರೂಪಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದೇವೆ, ಚೀತ್ ಸಂಘದ ಅಧ್ಯಕ್ಷ ಅಂತೇಳಿ. ಅದಕ್ಕೆ ನಾವು ಉಪಾಧ್ಯಕ್ಷ ಇದ್ದೀನಿ. ಇವರೆಲ್ಲ ಕಾರ್ಯ ಕಾರ್ಯಕರ್ತರು ಮುಖಂಡರಿದ್ದಾರೆ. ಈ ವಿಡಿಯೋದಲ್ಲಿ ಹೇಳ್ಬೇಕಂದ್ರೆ ಮುತ್ತು, ಅವರು ಈ ವಿಡಿಯೋದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮುತ್ತು, ಮಂಜುನಾಥ್, ಶರಣ್ ಬಸವ, ಬಸು ಪ್ರಿನ್ಸ್ ಮತ್ತು ವೀರೇಶ್ ದಲ್ಲ, ರವಿಕುಮಾರ್ ಬಾಲ ಕದ್ದೊಡ್ಡಿ ಬಾಲಪ್ಪ ಅವರು ಅವರು ಕೂಡ ಈ ಈ ವಿಡಿಯೋದಲ್ಲಿ ಇದ್ದಾರೆ.
ಹ್ಞೂ ರವಿ. ಹ್ಞೂ
ಮತ್ತು ಅವ್ರು ಕನ್ನ ಬರೋಕ್ಕಾಗಿಲ್ಲ, ಅವತ್ತು ಕೆಲವೊಂದು ವೈಯಕ್ತಿಕ ಕಾರಣಗಳಿಂದ ಬರೋಕ್ಕಾಗಿಲ್ಲ.
ಹ್ಞೂ
ಸೊ ಅವ್ರಿಗೆ ಕೂಡ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಮುಂದಿನ ದಿನಗಳಲ್ಲಿ ಕೂಡ ನಮಗೆ ಹೀಗೆ ಸಪೋರ್ಟ್ ಮಾಡಿ ನಮ್ಮ ತಂಡವನ್ನು ಬೆಳೆಸಿ ಅಂತೇಳಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಅಲ್ಲೇ.
ಟೂ ಮಿಲಿಯನ್ಸ್ ಶೇರ್ ಮಾಡಿ.
ವೇವ್ಸ್.
ಲೈಕ್ ಮಾಡಿ.
ಶೆಡ್.
ನಾಳೆ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ. ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ. ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.